ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ಎಷ್ಟು ಚೆನ್ನಾಗಿ ಕಾಣ್ತದೆ. ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಒಂದ್ ಸೆಕೆಂಡ್ ಪದ್ಮೇಶ, ಒಂದ್ ಸೆಕೆಂಡ್, ಒಂದೇ ಸೆಕೆಂಡ್.
ಮಾನ್ಯ ಅಧ್ಯಕ್ಷರೇ, ಕೇವಲ ಒಂದು ಗ್ಯಾರಂಟಿ, ಕೇವಲ
ಈಗ ನಿನ್ನೆ ಬೇಗ ಬಂದಂತಹ ಸದಸ್ಯರು ಒಂದು CC Patil ಅವರು, ಮಹೇಶ್ ತೆಂಗಿನಕಾಯಿ, ಕಟಕ್ ದೊಂಡ ವಿಠಲ್ ದೋಂಡಿಬ, ಅಹಿವರ ದುರ್ಯೋಧನ್ ಮಹಾಲಿಂಗಪ್ಪ, ಭೀಮನಟಿ ನಾಯಕ್, ವಿಠಲ್ ಸೋಮನ್ ಹಗೇಕರ್, ಬಸವರಾಜ್ ಮುತ್ತಿಮೋಡ್.
ಸಿ ಪಾಟೀಲ್ ಏನೋ ಹೇಳ್ತಾ ಇರ್ತಾರಪ್ಪ, ಸಿ ಪಾಟೀಲ್ ಬರ್ತಡೇನ
ಕೂತ್ಕೊಳ್ಳಿ ಗೋಪಾಲಕೃಷ್ಣ ಅವರೇ. Chandrareddy Patil, Shantanagouda DG, K Shadakshari, MR Patel, TS Srivastav, Umanath Kotian, Siddu Savadi, Anil Chikkamadu, KH Puttaswamygowda, C Puttaranga Shetty, BP Harish, Manapadi Vajjal, GS Srinivas, GT Patel, Alam Prabhu Patel, Channabasappa Channi. ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಯವರಿಂದ ಬಂದಿರುವ ಸಂದೇಶದಲ್ಲಿ ಕರ್ನಾಟಕ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಹಾಗೂ ನಡವಳಿಕೆ ನಿಯಮ 118ರ ಮೇರೆಗೆ 2020 ಸಾಲಿನ ಬೆಂಗಳೂರು ಅರಮನೆ ಭೂ ಬಳಕೆ ಮತ್ತು ನಿಯಂತ್ರಣ ವಿಧೇಯಕವನ್ನು ದಿನಾಂಕ 10/3/2025ರಂದು ಯಾವುದೇ ತಿದ್ದುಪಡಿ ಇಲ್ಲದೆ ಅಂಗೀಕರಿಸಲಾಗಿದೆ ಅಂತ ತಿಳಿಸಿರುತ್ತಾರೆ. ನಾನು ನನ್ನ ಎಲ್ಲ ಸದಸ್ಯರಿಗೆ ಒಂದು ಶಾಂತಿ ಇರಬೇಕು.
ಇಲ್ಲಿ ನಿಲ್ಸ್ರಿ, ನೀನ್ ಹೇಳ್ದಂಗೆ ಮಾಡಿದ್ದೀನಪ್ಪ. ದೇವರಣೆ.
ಪ್ರತಿಪಕ್ಷ ನಾಯಕರು
ಸನ್ಮಾನ್ಯ ಅಧ್ಯಕ್ಷ, ಒಂದೇ ನಿಮಿಷ, ಒಂದೇ ನಿಮಿಷ, ನಮ್ದೇನು
ಈಗ ಅಲ್ಲ, ನಿನ್ನೆ ಮಧ್ಯಾಹ್ನದಾಗ ಇದಾಗಿದೆ, ನಿನ್ನೆ ಮಧ್ಯಾಹ್ನದಿಂದ ಡೆಡ್ ಲಾಕ್ ಆಗಿದೆ. ಇದರಲ್ಲಿ ಬಹಳಷ್ಟು ಚರ್ಚೆಗಳಿದೆ, ತಮಗೂ ವಿಚಾರ ಗೊತ್ತಿದೆ. ಯಾವುದೊಂದು ರೀತಿಯಿಂದ ಅದಕ್ಕೆ ಅಂತಿಮ ಒಂದು ಅಂತಿಮ ರೂಪ ಕೊಟ್ಟು ಮತ್ತೆ ಎಲ್ಲ ಭಾಗವಹಿಸುವ ರೀತಿಯಲ್ಲಿ ಮಾಡುವಂಥದ್ದು ಅತಿ ಅಗತ್ಯ. ಅದು ಸರ್ಕಾರ ಕೂಡ ಹೇಳ್ತೇನೆ, ನಾನು ನಿಮ್ಗೆ ಕೂಡ ಅದನ್ನು ಇಬ್ಬರಿಗೂ ಕೂಡ ರಿಕ್ವೆಸ್ಟ್ ಮಾಡುವಂಥದ್ದು. ಯಾಕೆ ನಮಗೆ ಸದಾ ಮುಂದೆ ನಡೆಸ್ಕೊಂಡು ಹೋಗುವಂಥ ವ್ಯವಸ್ಥೆಗೆ ತಾವೆಲ್ಲರೂ ಕೂಡ ಸಹಕಾರ ಕೊಡ್ತಾರೆ.
ಅಲ್ಲ, ಇಒ ಮತ್ತು ತಹಸೀಲ್ದಾರರಿಂದ ಸಂಬಳ ಕಟ್ ಮಾಡಿ 40,000 25,000. ಯಾಕೆಂದ್ರೆ ತಹಸೀಲ್ದಾರ್ ಮೇಲೆ ನಿಮಗೆ ನಂಬಿಕೆ ಇಲ್ಲ, ಇಒ ಮೇಲೆ ನಂಬಿಕೆ ಇಲ್ಲ. ಇವ್ರಿಗೆ ಕೂಡ 25,000, ಅವ್ರಿಗೆ ಕೂಡ 40,000 ರೂಪಾಯಿನ ಅವ್ರ ಸಂಬಳದಿಂದ ಕಟ್ ಮಾಡಿ.
ಆಯ್ತು,
ಅವ್ರಿಗೆ ಇದಕ್ಕೆ ಎಕ್ಸ್ಟ್ರಾ ನೀವು ಸಮಿತಿ ಕೊಟ್ಟರೆ, ತೆರಿಗೆ ಹಣ ಕೊಟ್ಟದಕ್ಕೆ ನಾಚಿಕೆ ಆಗಲ್ಲ ಸರ್ಕಾರಕ್ಕೆ?
ಅದನ್ನು ನೋಡಿ ನೀವು ನಿನ್ನೆಲ್ಲ ಕೂತ್ಕೊಂಡು ಮಾತಾಡಿದ್ದೀರಿ.
ಹೌದು ಸರ್, ಅದಕ್ಕೆ ಹೇಳ್ತಾ ಇರೋದು.
ಆಯ್ತರಲ್ಲಿ
ಸಮಿತಿ ಮಾಡೋದಕ್ಕೆ ಯಾರು ವಿರೋಧ ಇಲ್ಲ. ಅಧ್ಯಕ್ಷ ಮೇಲೆ ಇನ್ನೊಂದು ಸಮಿತಿ ಯಾಕೆ, ಶಾಸಕರ ಮೇಲೆ ಇನ್ನೊಂದು ಸಮಿತಿ ಯಾಕೆ ಮಾಡ್ತೀರಿ?
ಆಯ್ತು, ಈಗ ನಿನ್ನೆ ನೀವೆಲ್ಲ ಕೂತು ಮಾತಾಡಿದಿರಲ್ಲ, ಅದು ಎಲ್ಲ
ಸನ್ಮಾನ್ಯ ಅಧ್ಯಕ್ಷರೇ,
ಸರಿಯಲ್ಲ.
ಸಮಸ್ಯೆಗೆ ಪರಿಹಾರ ಇದೆ.
ನೀವೇನು ಮನೆ ಮನೆ ಹೋಗಿ ಕೊಟ್ಬಿಡ್ತೀರಾ?
ನಿಮ್ಮ ಈ ಸಮಸ್ಯೆ ಕೂಡ ಪರಿಹಾರ
ನಿಮಗೆ ತಹಸೀಲ್ದಾರ್
ನೀವು ಅಧಿಕಾರದ
ಇರ್ತದೆ.
ಮೇಲೆ ಇಒ ಮೇಲೆ ನಂಬಿಕೆ ಇಲ್ವಾ ಈ ಸರ್ಕಾರಕ್ಕೆ?
ಹೋಗಿ ಬೇರೆಯವ್ರಿಗೆ ಕೊಟ್ಬಿಡ್ತೀರಾ? ಸರಿ ಇದೆ
ಅಧ್ಯಕ್ಷರೇ,
ಹಂಗಾರೆ ತಹಸೀಲ್ದಾರ್ ಇಒನೆಲ್ಲ ವಿಸರ್ಜನೆ ಮಾಡಿ.
ಅಧ್ಯಕ್ಷರೇ, ಸರಿ ಇದೆ. ಇವ್ರು ಯಾರು ಗ್ಯಾರಂಟಿ ವಿರೋಧ ಮಾಡ್ದವ್ರು, ಇವ್ರು
ಅಧ್ಯಕ್ಷರೇ,
ತಹಸೀಲ್ದಾರ್ ಇಒನೆಲ್ಲ ವಿಸರ್ಜನೆ ಮಾಡಿ.
ಖಂಡಿತವಾಗಿ ಇವ್ರಿಗೆ ಕೊಡಲ್ಲ.
ನಮ್ಗೆ ನಾವೇನು ಸದನ ನಡಿಬೇಕು ಅನ್ನೋರು ನಾವು.
ದಯವಿಟ್ಟು ಕರೆಕ್ಟ್ ಆಗಿದೆ, ಬಿಡ್ಬೇಡಿ. ಇವ್ರು ವಿರೋಧ ಮಾಡ್ದವ್ರು,
ಸದನ ನಡಿಬೇಕು, ಸದನದ
ಇವ್ರು ಬಡವ್ರ ಪರವಾಗಿಲ್ಲ. ಇವರು
ನೀವು ಸಮಿತಿ ಮಾಡ್ತಾ ಇದೀರಲ್ಲ ಈಗ.
ಮುಖಾಂತರ ಸಾರ್ವಜನಿಕರ ವಿಚಾರಗಳು ಹೊರಗಡೆ ಬರಬೇಕು ಅನ್ನೋದು ನಮ್ಮ ವಿಚಾರ.
ಸಮಿತಿ ಮೇಲೆ ನಂಬಿಕೆನೇ ಇಲ್ಲ,
ಇವರು ಬಡವ್ರ ಪರವಾಗಿಲ್ಲ,
ಸದನದಲ್ಲಿ
ಗ್ಯಾರಂಟಿ ಮೇಲೆ ನಂಬಿಕೆನೇ ಇಲ್ಲ.
ಯಾವ ಪಕ್ಷದ ನಾಯಕರೇ? ಸದನ
ಹಾಗಾಗಿ
ಈಗ
ಗ್ಯಾರಂಟಿ ಬಗ್ಗೆ ನಿಮಗೆ ನಂಬಿಕೆನೇ ಇಲ್ಲ. ಗ್ಯಾರಂಟಿ ಬಗ್ಗೆ ನಂಬಿಕೆನೇ
ನಮ್ಮ ಇವತ್ತು ಸರ್ಕಾರ
ಇವರು ಗ್ಯಾರಂಟಿ ಒಪ್ಪಲ್ಲ. ಇವರು ಗ್ಯಾರಂಟಿ ಒಪ್ಪಲ್ಲ.
ಕಷ್ಟದಲ್ಲಿದೆ. ಹಣ ಹೊಂದ್ಸಕ್ ಆಗ್ತಾ ಇಲ್ಲ ಸರ್ಕಾರದಲ್ಲಿ.
ಹಾಗಾಗಿ ಇವರಿಗೆ ಯಾವ ಕಾರಣಕ್ಕೂ ಕೊಡೋ ಅವಶ್ಯಕತೆ ಇಲ್ಲ.
9 ವಿವಿಗಳನ್ನ ಮುಚ್ಚುತ್ತಾ ಇದ್ದಾರೆ. ಇಲ್ಲಿ ಅಂಗನವಾಡಿ
ಅಧ್ಯಕ್ಷರೇ,
ಕಾರ್ಯಕರ್ತರಿಗೆ ಹಣ ಇಲ್ಲ, ಅವ್ರಿಗೆ ಹಾಲಿನ ಸಬ್ಸಿಡಿ ಕೊಡಕ್ ಆಗ್ತಾ ಇಲ್ಲ,
ಗೃಹಲಕ್ಷ್ಮಿಗೆ 4 ತಿಂಗಳಿಂದ ದುಡ್ಡು ಹಾಕಕ್ ಆಗ್ತಾ ಇಲ್ಲ.
ಇಲ್ಲ,
ಅಲ್ಲ ಅಲ್ಲ ಸರಿ,
ಅತಿಥಿ ಉಪನ್ಯಾಸಕರಿಗೆ 6 ತಿಂಗಳಿಂದ ಕೊಡ್ತಾ ಇಲ್ಲ.
ದುಡ್ಡು ಹಾಕಕ್
ಈಗ
ಇಂಥ ಸಂದರ್ಭದಲ್ಲಿ
ಆಗ್ತಾ ಇಲ್ಲ.
ಸದನವನ್ನು
ಅವ್ರಿಗೆ ಕೊಟ್ರೆ
ಕಾರ್ಯಕರ್ತರಿಗೆ ದುಡ್ಡು
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ.
ಸರಿ ಇಲ್ಲ. ಅದನ್ನ ದಯವಿಟ್ಟು
ಪ್ರೈವೇಟು.
1 ಗಂಟೆ 45 ನಿಮಿಷಕ್ಕೆ ಮುಂದೂಡಲಾಗಿದೆ.
ಸರ್ಕಾರ ಮತ್ತೆ ಮರುಪರಿಶೀಲನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.